ನಮಸ್ಕಾರ ವೀಕ್ಷಕರೇ. ಗೋವಿಂದ ವಾಕ್ಯಾಲು ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಿಳಿಸಿದಂಥ ಎಷ್ಟೋ ವಿಷಯಗಳು ಅದರಲ್ಲಿ ಇದ್ವು. ಆ ವಿಷಯಗಳನ್ನ ನಿಮಗೆ ತಿಳಿಸಿದ್ದೀನಿ. ಅದರಲ್ಲೂ ಶನಿ ಕನ್ಯಾ ರಾಶಿಗೆ ಹೋದಾಗ ಈ ಕಡೆ ವೀರಬ್ರಹ್ಮೇಂದ್ರ ಸ್ವಾಮಿ ಇಲ್ಲ ಕಲ್ಕಿ ರೂಪದಲ್ಲಿ ಭೂಮಿ ಕಡೆ ಪ್ರಯಾಣ ಬೆಳೆಸ್ತಾರೆ ಅಂತ ಹೇಳಿದ್ರು. ಇದು ಆಲ್ರೆಡಿ ನಡೆದೋಗಿರೋದು. ಪ್ಲಸ್ ಭೂಮಿ ಮೇಲೆ ಬರುವಾಗ 4 ನಕ್ಷತ್ರಗಳು 4 ದಿಕ್ಕಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರು. ಇಂಥ ವಿಷಯಗಳೆಲ್ಲ ಹೆಚ್ಚು ಕಡಿಮೆ ನಡೆದು ಹೋಗಿದೆ. ಇನ್ನು ಮುಂದೆ ನಡೆಯುವಂಥ ಎಷ್ಟೋ ವಿಷಯಗಳಿದೆ. ಅವುಗಳ ಬಗ್ಗೆ ಕೆಲವೊಬ್ಬರಿಗೆ ನಂಬಿಕೆ ಇದೆ, ಕೆಲವೊಬ್ಬರಿಗೆ ನಂಬಿಕೆ ಇಲ್ಲ. ಅವರು ಅದನ್ನೇ ಹೇಳಿದ್ದು. ಕೆಲವರು ನಂಬೋದು, ಎಷ್ಟೋ ಜನ ನಂಬದೇ ಇರ್ಬೋದು. ಯಾವುದೋ ಒಂದು ಕ್ಷಣದಲ್ಲಿ ಅವರಿಗೆ ನಂಬಿಕೆ ಅನ್ನೋದು ಬರುತ್ತೆ. ಇನ್ನು ಯಾರ್ಯಾರೋ ಒಬ್ಬೊಬ್ರು ಕೇಳ್ತಾ ಇದ್ದೀರಾ, ಹೌದು ಇದು ನಿಜಾನ ಸತ್ಯನ? ನಾನು ಈ ವಿಷಯಗಳನ್ನ ಯಾವುದನ್ನು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಎಕ್ಸ್ಪೀರಿಯನ್ಸ್ ಆಗಿದ್ರೆ ನಮ್ಗೆ ಗೊತ್ತಿರುತ್ತೆ. ಕೆಲವೊಬ್ರು ಇದನ್ನು ನಂಬಲ್ಲ. ಕಾರಣ 2012ರಲ್ಲಿ ಹುಲಿ ಬಂತು, ಹುಲಿ ಕತೆ ಆಗೋಗ್ಬಿಡುತ್ತೆ. 2012ರಲ್ಲಿ ಒಂದ್ಸಲ ಇದೇ ಥರ ಪ್ರಳಯ ಆಗೋಗುತ್ತೆ, ವಿನಾಶ ಆಗೋಗುತ್ತೆ ಅಂತ ಎಲ್ಲ ಎದುರಿಸ್ಬಿಟ್ಟಿದ್ರು. ಬಟ್ ಹಾಗಾಗ್ಲಿಲ್ವಲ್ಲ. ಅದನ್ನ ನೋಡಿ ಜನಕ್ಕೆ ಏನನ್ಸುತ್ತೆ, ಹೌದು ಏನಾಗೋದಿಲ್ಲ ಬಿಡು, ಇದೆಲ್ಲ ಸುಳ್ಳು ಬಿಡು, ಸುಮ್ಮನೆ ಏನೋ ಟೈಮ್ ಪಾಸ್ಗೆ ಹೇಳ್ತಾ ಇದ್ದಾರೆ ಬಿಡು ಅಂತ ಅನ್ನಿಸ್ಬಿಡುತ್ತೆ. ಬಟ್ ರಿಯಾಲಿಟಿ ಯಾವತ್ತೂ ಹಾಗೆ ಉಳ್ಕೊಂಡಿರುತ್ತೆ. ಹಿಂದೆ ರಾಮಾಯಣ ನಡೆದಿತ್ತು, ಮಹಾಭಾರತ ನಡೆದಿತ್ತು ಅಂದರೆ ನಂಬ್ತೀವಲ್ವಾ? ಅದನ್ನ ನೋಡಿರೋರು ಯಾರು? ಯಾರೂ ಕೂಡ ನೋಡಿಲ್ಲ. ಯಾವುದೋ ಬುಕ್ಕಲ್ಲಿ ಬರೆದಿತ್ತು ಅಂದರೆ ಅದು ನಡೆದಿತ್ತು ಅಂತ ನಂಬ್ತಿದೀವಿ. ಅದಕ್ಕೆ ಪುರಾವೆಗಳು ಯಾವುದೋ ಶಾಸನಗಳಿದ್ದಾವೆ, ಪ್ಲಸ್ ಕೆಲವಷ್ಟು ವಿಗ್ರಹಗಳು ಸಿಕ್ಕಿದ್ದಾವೆ. ಈ ಆಧಾರದ ಮೇಲೆ ಹೌದು ಇದು ನಡೆದಿರಬಹುದು ಅಂತ ಒಂದು ನಂಬಿಕೆ ಇದೆ. ಅದೇ ರೀತಿ ಈಗಲೂ ಕೂಡ ಇವು ನಡೆಯುತ್ತೆ ಅಂತ ಬರೆದಿದ್ದಾರೆ ಅಂದರೆ ಅಲ್ಲಿ ಏನೋ ಒಂದು ಅರ್ಥ ಇರುತ್ತೆ. ಟೈಮ್ ಟ್ರಾವೆಲ್ ಮಾಡಿರ್ಬೋದು, ಇಲ್ಲ ಕೂತ ಜಾಗದಲ್ಲೇ ಜ್ಞಾನ ದೃಷ್ಟಿಯಿಂದ ನೋಡಿರ್ಬೋದು. ಆ ಸಾಧ್ಯತೆಗಳು ಕೆಲವೊಬ್ಬರಿಗೆ ಆ ಸಿದ್ಧಿನ ಪಡ್ಕೊಂಡವ್ರಿಗೆ ಇರುತ್ತೆ ಅಂತ ಹೇಳ್ತಾರೆ. ಅಂಥ ಸಿದ್ಧಿ ಪಡ್ಕೊಂಡವರು ಇಂಥ ವಿಷಯಗಳನ್ನ ತಿಳಿಸುವಂಥ ಕೆಲಸ ಮಾಡಿದ್ರು. ಅದನ್ನು ನಂಬೋದು ಬಿಡೋದು ಜನಕ್ಕೆ ಬಿಟ್ಟಿದ್ದು. ನಾನು ಅದೇ ಹೇಳಿದ್ನಲ್ಲ, ಕೆಲವೊಬ್ಬರಿಗೆ ಇವುಗಳ ಮೇಲೆ ನಂಬಿಕೆ ಇಲ್ಲ, ಅಯ್ಯೋ ಸುಮ್ಮನೆ ಬೊಗಳೆ ಬಿಡ್ತಾ ಇದ್ದೀರಾ ಅಂತ ಮಾತಾಡ್ತೀರಾ. ನಾನು ಇರೋ ವಿಷಯನ ಏಕೆಂದರೆ ನಾನು ಬರ್ದಿಲ್ಲ ಈ ವಿಷಯಗಳನ್ನ, ಬರ್ದಿರೋದು ಮಹಾನ್ ಜ್ಞಾನಿಗಳು. ಆ ಜ್ಞಾನಿಗಳು ಬರ್ದಿರೋ ವಿಷಯನ ನಿಮಗೆ ತಿಳಿಸೋ ಕೆಲಸ, ಪೋಸ್ಟ್ ಮ್ಯಾನ್ ಕೆಲಸ ಮಾತ್ರ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಯಾವ ವಿಷಯನೂ ನನ್ನ ಕೈಯಿಂದ ನಾನು ಬರ್ದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರೋ ಕೇಳ್ತೀರಾ ಸುಮ್ಮನೆ ಏನೋ ಬೊಗಳೆ ಬೊಗಳೆ ಬೊಗಳೆ. ನಾನು ಯಾವುದೇ ಬೊಗಳೆ ಬಿಡ್ತಾ ಇಲ್ಲ, ಬರ್ದಿರೋದನ್ನು ತಿಳಿಸ್ತಾ ಇದ್ದೀನಿ. ನಾನು ಬರ್ದಿರೋದು ತಿಳಿಸ್ತಾ ಇರೋದು ಬೊಗಳೆ ಆದರೆ ರಾಮಾಯಣ ಬರ್ದಿದ್ದಾರೆ, ಮಹಾಭಾರತ ಬರ್ದಿದ್ದಾರೆ, ಇನ್ನು 18 ಪುರಾಣಗಳಿದೆ ನಮ್ಮದು ಹಿಂದೂ ಧರ್ಮದಲ್ಲಿ. ಇನ್ನು ಬೇರೆ ಬೇರೆ ಧರ್ಮದಲ್ಲಿ ಅವ್ರದೇ ಆದ ಪುರಾಣಗಳಿದೆ, ಅದೆಲ್ಲ ಬೊಗಳೆಯನ್ನ ಇದು ನಿಮಗೆ ಬಿಟ್ಟಿದ್ದು. ಇನ್ನು ವೀರಬ್ರಹ್ಮೇಂದ್ರ ಸ್ವಾಮಿಗಳಾಗ್ಬೋದು, ಅಚ್ಯುತಾನಂದ ದಾಸ್ ಅವರಾಗ್ಬೋದು, ಇನ್ನು ಶರಣರಾಗ್ಬೋದು, ಇನ್ನು ಬೇರೆ ಬೇರೆ ನಾಸ್ಟ್ರಡಾಮಸ್, ಬಾಬಾ ವಾಂಗ ಎಲ್ಲ ಕಡೆ ಅವರೆಲ್ಲ ನಂಬ್ತಾ ಇದ್ದಾರೆ ಅಂದ್ರೆ ನಾವು ನಂಬೋದು ಬಿಡೋದು ನಮ್ಮ ಮನಸ್ಸಿಗೆ ಬಿಟ್ಟಿದ್ದು. ಕೆಲವೊಬ್ರು ಪ್ರೂಫ್ ಏನು ಅಂತ ಕೇಳ್ತೀರಾ, ಮುಂದೆ ಆಗೋದಕ್ಕೆ ಪ್ರೂಫ್ ಹೇಗೆ ಕೊಡೋದಕ್ಕಾಗುತ್ತೆ? ಈ ಥರ ನಡೀಬೋದು ಅಂತ ಒಂದು ಅಸಂಪ್ಷನ್ ಇಟ್ಕೋಬೋದು. ಇಲ್ಲ ಸೈಂಟಿಸ್ಟ್ಗಳು ಹೇಳ್ತಾರಲ್ಲ, ಈ ಥರ ಒಂದು ಆಸ್ಟ್ರಾಯ್ಡ್ ಪಾಸ್ ಆಗ್ತಾ ಇದೆ, ಅದು ಭೂಮಿ ಕಡೆ ಬರ್ತಾ ಇದೆ, ಭೂಮಿ ಮೇಲೆ ಬೀಳಬಹುದು, ಇಷ್ಟು ಪರ್ಸೆಂಟೇಜ್ ಗ್ಯಾರಂಟಿ ಮಾತ್ರ ಕೊಡ್ತಾರೆ. ಯಾರು 100% ಈಗ ಹಾಗೆ ಆಗುತ್ತೆ, ಇದು ನಡೆದೇ ನಡೆಯುತ್ತೆ ಅಂತ ಹೇಳೋದಿಲ್ಲ. ಅದೇ ರೀತಿ ಕಾಲಜ್ಞಾನನೂ ಕೂಡ ಇದು 100% ಹಾಗೆ ಆಗುತ್ತೆ ಅಂತ ಯಾರೂ ಕೂಡ ಹೇಳೋದಿಲ್ಲ. ನಾನು ಎಷ್ಟೋ ಪ್ರೋಗ್ರಾಮ್ಗಳಲ್ಲಿ ನಿಮಗೆ ತಿಳಿಸಿದ್ದೀನಿ, 70 to 80% ಮಾತ್ರ ಕನ್ಫರ್ಮ್ ಇಟ್ಕೊಳ್ಳಿ. ಇನ್ನುಳಿದಿರೋ 20% ಸ್ವಲ್ಪ ಆ್ಯಡ್ ಆನ್ಗಳಾಗಿದೆ. ಕಾಲಜ್ಞಾನಿಗಳು ಬರೆದಂಥ ಒರಿಜಿನಲ್ ಗ್ರಂಥಗಳು ಯಾರಿಗೂ ಸಿಕ್ಕಿಲ್ಲ.
ಅದರಲ್ಲಿ ಕೆಲವಷ್ಟು ಮಾತ್ರ ತಾಳೆಗಳ ರೂಪದಲ್ಲಿದ್ದದ್ದು ಕೆಲವಷ್ಟು ಮಾತ್ರ ಸಿಕ್ಕಿದೆ. ಇನ್ನು ಜನರನ್ನ ಆ ವಿಷಯದ ಬಗ್ಗೆ ನಂಬಿಕೆ ಬರಲಿ ಅಂತ ಎಷ್ಟೋ ವಿಷಯಗಳನ್ನ ಅದರಲ್ಲಿ ಆ್ಯಡ್ ಆನ್ ಮಾಡಲಾಗಿದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಇನ್ನು ಇದ್ರ ಬಗ್ಗೆ ಯಾರ್ಯಾರೋ ಕೇಳಿದ್ದೀರಾ, ಪ್ರೂಫ್ ಏನಿದೆ, ಏನು ಹೇಳ್ತಾ ಇದ್ದೀರಾ ನೀವು, ಇದೆಲ್ಲ ನಿಜಾನ ಅಂತ. ನಿಜಾನ ಸುಳ್ಳು, ಬಟ್ ಮಹಾಭಾರತ ರಾಮಾಯಣ ನಿಜ ಆದರೆ ಇದು ನಿಜ ಹಾಗೆ ಆಗುತ್ತೆ ಅಂತ ಅರ್ಥ ಮಾಡ್ಕೋಬೇಕಷ್ಟೇ. ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಾನು ವಿಷಯಗಳನ್ನ ತಿಳಿಸೋ ಕೆಲಸ ನಾನು ಮಾಡ್ತಾನೆ ಇರ್ತೀನಿ. ನಂಬೋರು ನಂಬಿ, ಬಿಡೋರು ಬಿಡಿ. ನಮ್ಮ ಕೆಲಸ ಪೋಸ್ಟ್ ಮ್ಯಾನ್ ಕೆಲಸ ಅಂತ ಹೇಳಿದ್ದೀನಿ, ಆ ಪೋಸ್ಟ್ ಮಾಡ್ತಾ ಇರ್ತೀನಿ. ನೀವು ಇದನ್ನ ತಿಳ್ಕೊಂಡು ಇನ್ನೊಂದು 4 ಜನಕ್ಕೆ ತಿಳಿಸೋ ಕೆಲಸ ಮಾಡ್ಬೋದು, ಒಳ್ಳೆ ದಾರಿ ಕರ್ಕೊಂಬರೋ ಕೆಲಸ ಮಾಡ್ಬೋದು, ವ್ಯವಸ್ಥೆಗಳನ್ನ ಬದಲಾಯಿಸೋ ಕೆಲಸ ಮಾಡ್ಬೋದು. ಅಂಥ ಕೆಲಸ ಮಾಡೋದ್ರಿಂದ ನಿಮ್ಗೇನು ಲಾಸ್ ಆಗೋದಿಲ್ಲ, ನಿಮ್ಮ ಸುತ್ತಮುತ್ತನೂ ಒಂದು ಒಳ್ಳೆ ಸಂಬಂಧಗಳು ಬೆಳೆಯುತ್ತೆ, ಒಳ್ಳೆ ಸೊಸೈಟಿ ಅನ್ನೋ ಸೃಷ್ಟಿಯಾಗುತ್ತೆ. ಅಷ್ಟೇ ನಮ್ಮ ಉದ್ದೇಶ ಇರೋದು. ಓಕೆ, ಇನ್ನು ಇದರಲ್ಲಿದ್ದಂಥ ಎಷ್ಟೋ ವಾಕ್ಯಗಳು ನಿಮಗೆ ತಿಳಿಸ್ಬೇಕಾಗಿತ್ತು. ಆ ವಿಷಯಗಳನ್ನ ನಾನು ಇವತ್ತು ಆ ವಿಷಯಗಳನ್ನ ತಿಳಿಸ್ಕೊಂಡು ಹೋಗ್ತೀನಿ. ಸುಮಾರು 320 ಗೋವಿಂದ ವಾಕ್ಯ ಅಲ್ಲೂ ಯಾರೊಬ್ರು ಕಳಿಸಿದ್ರು ಅಂತ ಹೇಳದ್ನಲ್ಲ, ಈ ಥರ ಎಷ್ಟೋ ಜನ ಕಳಿಸ್ತಾ ಇರ್ತಾರೆ. ಅವ್ರು ಕಳಿಸ್ತಾ ಇರೋದ್ರಲ್ಲಿ ಕೆಲವಷ್ಟು ವಿಷಯಗಳು ನಿಜವಾಗ್ಲೂ ನಡೀತಾ ಇರ್ತವೆ. ಅಂಥ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಅದರಲ್ಲಿ ಈಗ ಇವ್ರು ತಿಳಿಸೋದು, ಸಮಯ ಬಂದಾಗ ಜನರು ಇದನ್ನು ಮೂರ್ಖತನ ಅಂತ ಹೇಳ್ತಾರೆ ಅಂತ ಆಲ್ರೆಡಿ ಇವ್ರು ಬರ್ದ್ಬಿಟ್ಟಿದ್ದಾರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು. ಅವ್ರು ಹೇಳ್ತಾರೆ ಇದನ್ನ ಮೂರ್ಖತನ, ಇದೆಲ್ಲ ಸುಳ್ಳು, ಕಾಲಜ್ಞಾನ ಎಲ್ಲ ಬೊಗಳೆ ಅಂತಾನೆ ಜನ ಮಾತಾಡ್ತಾರೆ. ಬಟ್ ಅದು ನಡೆದಾಗ ಜನರಿಗೆ ಗೊತ್ತಾಗುತ್ತೆ, ಹೌದು ಇದು ನಡೀತಾ ಇದೆ ಅಂತ. ಅದರಲ್ಲೂ ಒಂದು ಮೆನ್ಷನ್ ಮಾಡ್ತಾರೆ, ಸಮಯ ಪ್ರಾರಂಭವಾದಾಗ, ಅದು ಜುಲೈನಲ್ಲಿ ಶುರುವಾದಾಗ ಜನರಿಗೆ ಮೂರ್ಖತನ ಅಲ್ಲ, ಇದು ಸತ್ಯ ಅಂತ ಅರಿವಾಗುತ್ತೆ ಅಂತ ಒಂದು ಪದ ಬರೀತಾರೆ. ಈಗ ಜುಲೈಯಲ್ಲಿ ನಾವು ನೋಡಿದೀವೋ, ಈ ಜುಲೈಯೋ ಇಲ್ಲ ಮುಂದಿನ ಜುಲೈಯೋ ಎಕ್ಸಾಕ್ಟಾಗಿ ನನಗೂ ಡೇಟ್ಗಳೇನು ಯಾರೂ ಮೆನ್ಷನ್ ಮಾಡಿಲ್ಲ, ಜುಲೈ ಅಷ್ಟೇ ಮಾತ್ರ ಇದೆ. ಆ ಜುಲೈನಲ್ಲಿ ಜನಕ್ಕೆ ಗೊತ್ತಾಗುತ್ತೆ, ಹೌದು ಯಾವ ಥರ ಇರುತ್ತೆ ಪ್ರಳಯ ಅಂದರೆ. ಪ್ರಳಯ ಅಂದರೆ ಪೂರ್ತಿ ಕೊಚ್ಕೊಂಡು ಹೋಗುತ್ತೆ, ಪೂರ್ತಿ ವಿನಾಶ ಆಗುತ್ತೆ, ಭೂಮಿ ಉಲ್ಟಾ ಆಗ್ಬಿಡುತ್ತೆ ಅಲ್ಲ, ಸಣ್ಣದಾಗಿ ಶುರು ಆಗುತ್ತೆ. ಈಗ ನೋಡಿದ್ದೀವಲ್ಲ, ಜಲ ಪ್ರಳಯ ಬಂತು, ಎಷ್ಟು ದೇಶಗಳು ಮುಚ್ಚೋಯ್ತು, ಮಳೆನೇ ನೋಡದೇ ಇರುವಂಥ ದೇಶಗಳಲ್ಲಿ ಮಳೆ ಬಂತು, ಏನೇನೋ ಅನಾಹುತಗಳಾಗೋಯ್ತು, ಇಂಥದ್ದೆಲ್ಲ ನಡೆಯುತ್ತಲ್ಲ, ಇದನ್ನೇ ಪ್ರಳಯ ಅಂತ ಅವರು ತಿಳಿಸಿದ್ದು ಪ್ರಕೃತಿನಲ್ಲಿ ಆಗುವಂಥ ಬದಲಾವಣೆ ಅಷ್ಟೇ, ಅರ್ಥ ಮಾಡ್ಕೊಳ್ಳಿ. ಇನ್ನು ಜನವರಿ ಫೆಬ್ರವರಿ ತಿಂಗಳುಗಳು ಆಗಿನ ಕಾಲಕ್ಕೆ ಬರೆದಿದ್ದಾರೆ, ಅದನ್ನು ಸ್ವಲ್ಪ ಆಲ್ಟರ್ ಮಾಡಿ ತೆಲುಗುನಲ್ಲಿ ಬರೆದಿದ್ದಾರೆ ಅನ್ನಲ್ಲ. ಜನವರಿ ಫೆಬ್ರವರಿ ತಿಂಗಳುಗಳಲ್ಲಿ ಪ್ರಕಟಣೆ ಮಾಡಿ ತಿಳಿಸ್ತಾರೆ, ಅನೌನ್ಸ್ ಮಾಡ್ತಾರೆ, ನೋಡಿಪ್ಪ ಈ ಥರ ಮುಂದೆ ಆಗುತ್ತೆ ಅನಾಹುತಗಳು, ನಿಮ್ಮ ಹುಷಾರಲ್ಲಿ ನೀವಿರಿ ಅಂತ ಹೇಳ್ತಾರೆ. ಕೆಲವೊಬ್ರು ಅಯ್ಯೋ ಏನಾಗಲ್ಲ ಬಿಡು, ನಮ್ಮ ಅದೃಷ್ಟ ಇದೆ ಬಿಡು, ಇಷ್ಟು ವರ್ಷನೇ ಏನಾಗಿಲ್ಲ, ಇನ್ನು ಮುಂದೆ ಏನಾಗುತ್ತೆ ಅನ್ನೋ ಲೆಕ್ಕದಲ್ಲಿ ಮಾತಾಡ್ಕೊಂಡಿರ್ತಾರೆ. ಇನ್ನು ಕೆಲವೊಬ್ರು ಇಲ್ಲ, ಇದರಲ್ಲಿ ಏನೋ ಒಂದು ಅರ್ಥ ಇದೆ, ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಈ ಥರ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ನಾವು ಈ ದಾರಿನಲ್ಲಿ ಹೋಗ್ಬೇಕಾ ಬೇಡವಾ ಅಂತ ಯೋಚನೆ ಮಾಡಿ ಆ ದಾರಿನ ಚೂಸ್ ಮಾಡೋರು ಇರ್ತಾರೆ. ಅದರಿಂದ ಅವ್ರಿಗೆ ಒಳ್ಳೇದಾಗುತ್ತೆ. ಅದನ್ನ ಬಿಟ್ಟು ಇನ್ನು ಉಳಿದವರು ಅಯ್ಯೋ ಬದುಕಿದ್ರೆ ನೋಡ್ಕೊಳ್ಳೋಣ, ನಮ್ಮ ಹಣೆಯಲ್ಲಿ ಏನು ಬರ್ದಿದ್ಯೋ ಅದೇ ನಡೆಯೋದು ಅಂದ್ಕೊಂಡ್ರೆ ಅದೇನೋ ಬಂಡೆಗೆ ಹೋಗಿ ನಾವೇ ತಲೆ ಚಚ್ಕೊಳ್ತೀವಿ, ಆಮೇಲೆ ನೋಡೋಣ ಲಕ್ ಚೆನ್ನಾಗಿದ್ರೆ ಬದುಕೊಳ್ತೀವಿ, ಇಲ್ಲ ಅಂದರೆ ಸಾಯ್ತೀವಿ ಅಂತೀವಲ್ಲ, ಆ ಥರ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ಇಲ್ಲಿ ವಿಷಯಗಳನ್ನ ಜನಕ್ಕೆ ತಿಳಿಸಿ ಅಂತ ಕೆಲವಷ್ಟು ಜನ ತಿಳಿಸ್ತಾನೆ ಇದ್ದಾರೆ. ನಾನು ಆ ಕೆಲಸ ಮಾಡ್ತಾ ಇದ್ದೀನಿ.
ಇನ್ನು ಉತ್ತರಾಯಣದಲ್ಲಿ, ಯಾವ ಉತ್ತರಾಯಣ ಅಂತ ಕೇಳ್ಬಿಡಿ, ನನಗೂ ಗೊತ್ತಿಲ್ಲ. ಉತ್ತರಾಯಣದಲ್ಲಿ ಜನವರಿಯಿಂದ ಜುಲೈ ಒಳಗಡೆ ಈ ಟೈಮ್ನಲ್ಲಿ ಉತ್ತರದಿಂದ ದಕ್ಷಿಣದ ಕಡೆಗೆ ಜನ ಬರ್ತಾರೆ. ಜನ ದಕ್ಷಿಣದ ಜನರ ಮೇಲೆ ದಾಳಿ ಮಾಡ್ತಾರೆ. ಆ ಟೈಮ್ಗೆ ಯುದ್ಧಗಳು ನಡೆಯುತ್ತೆ ಅಂತ ಹೇಳಿದ್ದಾರೆ. ಯಾವ ರೀತಿ ಯುದ್ಧಗಳು ನಡೀತವೋ ನಾವು ಕಾಯ್ದು ನೋಡಬೇಕು. ಇಲ್ಲ ಈ ಯುದ್ಧಗಳು ನಡೆದು ಹೋಗಿದೆಯೋ, ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟೋ ಸಲ ಯುದ್ಧಗಳ ರೂಪದಲ್ಲಿ ಬಂದಿದ್ದಾರೆ, ನಮ್ಮ ಸೌತ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಇದರಿಂದ ದಾಳಿಗಳು ಆಗಿ ಎಷ್ಟೋ ಈಗ ಹಂಪೆ ಎಲ್ಲ ನಾಶ ಆಗಿದೆಯಲ್ಲ, ಅದನ್ನೆಲ್ಲ ನೆನಪಿಸ್ಕೋಬೋದು ನಾವು. ಇದು ನಡೆದೋಗಿರ್ಬೋದು, ಇಲ್ಲ ಮುಂದೆ ನಡೆಯುವಂಥ ಸಂಗತಿಗಳು ಕೂಡ ಆಗಿರ್ಬೋದು. ಇನ್ನು ಉದಯಗಿರಿಯ ತಪ್ಪಲಿನಿಂದ ಆಲದ ಮರದ ಕೆಳಗೆ ಪ್ರವಾಹ ಹೊರಹೊಮ್ಮುತ್ತದೆ ಅಂತ ಒಂದು ಮಾತು ಹೇಳ್ತಾರೆ. ಅಂದ್ರೆ ಉದಯಗಿರಿ ಎಲ್ಲಿದೆ? ಈ ಉದಯಗಿರಿ ಇರೋದು ಆಂಧ್ರ ಪ್ರದೇಶದಲ್ಲಿ. ಅಲ್ಲಿಂದ ಆಲದ ಮರದ ಕೆಳಗಡೆ, ಆಲದ ಮರ ಅಂತ ಬರ್ತಿದ್ದಾರೆ. ಯಾವ ಆಲದ ಮರ? ನಾವು ದೊಡ್ಡ ಆಲದ ಮರ ಅನ್ಕೊಂಡ್ಬಿಟ್ವಿ, ಕಷ್ಟ ಹೇಳೋದಕ್ಕಾಗೋದಿಲ್ಲ. ಆಲದ ಮರದ ಕೆಳಗಡೆಯಿಂದ ನೀರು ಹೊರಹೊಮ್ಮುತ್ತೆ, ಭೂಮಿಯಿಂದ ಚಿಲುಮೆ ರೀತಿ ನೀರು ಹೊರಹೊಮ್ಮುತ್ತೆ. ಇದು ಮುಗ್ಧ ಜನರನ್ನ ಕಾಪಾಡುತ್ತೆ, ಪಾಪಿಗಳನ್ನ ನುಂಗುತ್ತಾ ಹೋಗುತ್ತೆ. ಹೇಗೆ ಸಪ್ರೇಟ್ ಮಾಡ್ಬಿಡುತ್ತಾ ನೀರು ಕುತ್ಕೊಂಡು ಅಂತ ಹೇಳ್ಬಿಡ್ತೀರಾ, ಬಟ್ ಸಪ್ರೇಟ್ ಮಾಡೋದಿಲ್ಲ. ಇಲ್ಲೇನು ಮಾಡ್ತಾರೆ, ಮುಗ್ಧ ಜನರು ಏನು ಗೊತ್ತಿಲ್ಲದೆ ಇರೋರು ಏನು ಮಾಡ್ತಾರೆ, ಓಕೆ ಯಾರೋ ಒಂದು ದಾರಿನ ಫಾಲೋ ಮಾಡ್ತಾ ಇದ್ದಾರೆ, ಆ ದಾರಿನಲ್ಲಿ ನಾವು ಹೋಗೋಣ ಅಂತ ಹೊರಟ್ಬಿಡ್ತಾರೆ. ಸ್ವಲ್ಪ ಪೂರ್ತಿ ತಿಳ್ಕೊಂಡಿರೋರು ಏನು ಮಾಡ್ತಾರೆ, ಈ ದಾರಿನೇ ಸರಿ, ಹಿಂಗೆ ಹೋದ್ರೆ ನಾವು ಬದುಕ್ಬೋದು ಅಂತ ಯೋಚನೆ ಮಾಡ್ತೀವಿ. ಮಧ್ಯದಲ್ಲಿ ಇರ್ತಾರಲ್ಲ, ಮೂರು ಪದಗಳಿದೆ ಅದರಲ್ಲಿ, ಅಜ್ಞಾನಿ, ವಿಜ್ಞಾನಿ, ಅದೇನೋ ಇನ್ನೊಂದು ಸುಜ್ಞಾನಿ ಅಂತ ಒಂದಿದೆ. ಅಜ್ಞಾನಿಗಳು ಯಾರೋ ಹೋಗ್ತಾ ಇದ್ದಾರೆ, ಅವ್ರನ್ನ ಫಾಲೋ ಮಾಡೋಣ ಬಿಡು ಅಂತ ಹೊರಟು ಹೋಗ್ತಾರೆ. ಇನ್ನು ಸುಜ್ಞಾನಿಗಳು ಓಕೆ ಈ ದಾರಿ ಸರಿ ಅಂತ ಚೂಸ್ ಮಾಡ್ಕೊಳ್ತಾರೆ. ಮಧ್ಯೆ ಇರ್ತಾರಲ್ಲ ವಿಜ್ಞಾನಿಗಳು ಅಂತ ಹೇಳ್ತೀವಲ್ಲ, ಅವರು ಹೋಗದಾ ಬೇಡವಾ, ಹೋಗದಾ ಬೇಡವಾ, ಕನ್ಫ್ಯೂಷನ್, ನೋಡೋಣ ಬಿಡು ಏನೋ ಒಂದು ಮಾಡ್ಕೊಳ್ಳೋಣ ಅಂತ ಒದ್ದಾಡ್ಕೊಂಡು ಹೋಗ್ತಾರಲ್ಲ, ಅಂಥವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ವಿಜ್ಞಾನಿಗಳು ಅಂದ್ರೆ ವಿಜ್ಞಾನಿಗಳು ಅಂತ ತಿಳ್ಕೊಬಿಡಿ, ಇಲ್ಲಿ ಆ ಥರ ಡೌಟ್ಫುಲ್ ಆಗಿ ಬದುಕ್ತಾ ಇರೋರು ತುಂಬಾ ಜನ ಇರ್ತಾರೆ. ಅಂಥವ್ರಿಗೆ ಈ ರೀತಿ ನೆಗೆಟಿವಿಟಿ ಅನ್ನೋದು ಕಾಡ್ತಾ ಇರುತ್ತೆ ಅಂತ ಇವರು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಪ್ರವಾಹ ಅನ್ನೋದು ಮನುಷ್ಯನ ತಿನ್ನುವಂಥ ಪ್ರವಾಹಗಳು ಬರುತ್ತೆ, ಕೊಚ್ಕೊಂಡು ಹೋಗುವಂಥ ಪ್ರವಾಹಗಳು. ಈಗ ಆಲ್ರೆಡಿ ನಾರ್ತ್ ಇಂಡಿಯಾದಲ್ಲಿ ನೋಡಿದ್ದೀವಿ, ಸೌತ್ ಇಂಡಿಯಾದಲ್ಲಿ ನೋಡಿದ್ದೀವಿ, ಬೇರೆ ಬೇರೆ ದೇಶಗಳಲ್ಲಿ ಪ್ರವಾಹಗಳು ನೋಡಿದ್ವಿ. ಈ ಪ್ರವಾಹಗಳು ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ ಮುಂದಿನ ದಿನಗಳಲ್ಲಿ ಅಂತಲೇ ಇವರು ತಿಳಿಸಿರೋದು. ಇನ್ನು ಹಂಪಿ ವಿರೂಪಾಕ್ಷನ ದೇವಸ್ಥಾನದ ಮಧ್ಯೆ ನಿಂತ್ಕೊಂಡು ಬಸವಣ್ಣ ಜೋರಾಗಿ ಕೂಗ್ತಾನೆ. ವಿರೂಪಾಕ್ಷನ ದೇವಸ್ಥಾನದ ಸುತ್ತಮುತ್ತ ಬಸವಣ್ಣ ಅಂದ್ರೆ ನಾವು ಹಸುಗಳನ್ನ ಸಾಕ್ತೀವಲ್ಲ, ಬಸವಣ್ಣಗೆ ಪ್ರೀತಿ ಇರುವಂಥ ಹಸುಗಳನ್ನ ಸಾಕಿರ್ತೀವಿ, ಬಸವನ ಥರ ಇರುವಂಥ ಹಸುಗಳು. ಆ ಹಸು ವಿರೂಪಾಕ್ಷನ ದೇವಸ್ಥಾನದ ಮುಂದೆ ನಿಂತ್ಕೊಂಡು ಜೋರಾಗಿ ಕೂಗ್ತಾನೆ ಇರುತ್ತೆ, ಜೊತೆಗೆ ಕಾಲುಗಳನ್ನ ನೆಲಕ್ಕೆ ಗುದ್ದುತ್ತಾ ಇರುತ್ತೆ. ಇಂಥ ಸಂಗತಿಗಳೆಲ್ಲ ನಡೆಯುತ್ತೆ ವಿರೂಪಾಕ್ಷ ದೇವಸ್ಥಾನದ ಮುಂದೆ, ಹಂಪೆಯಲ್ಲಿರುವಂಥ ವಿರೂಪಾಕ್ಷ ದೇವಸ್ಥಾನ. ಪ್ಲಸ್ ಹಂಪೆಯಲ್ಲಿರುವಂಥ ಮಾರಮ್ಮ ದೇವಸ್ಥಾನದಲ್ಲಿ ಯುದ್ಧಗಳು ನಡೀತಾವೆ ಅಂತ ಹೇಳಿದ್ದಾರೆ. ಆ ಯುದ್ಧಗಳು ಆಲ್ರೆಡಿ ಆಗಿರ್ಬೋದು, ಮುಂದೆ ನಡೀಬೋದು, ಕಾಯ್ದು ನೋಡಬೇಕು. ಇನ್ನು ಶತ್ರು ವಿನಾಶಕರೊಂದಿಗೆ, ಶತ್ರು ವಿನಾಶಕ ಅಂದರೆ ಭೂಮಿ ಮೇಲೆ ಕೆಟ್ಟದ್ದು ಮಾಡ್ತಾ ಇರೋರು, ಭೂಮಿಗೆ ಜೊತೆಗೆ ಭೂಮಿ ಜೊತೆಗೆ ಬೇರೆ ಬೇರೆಯವರು ಕೆಟ್ಟದ್ ಬಯಸೋರು, ಇಂಥವ್ರನ್ನೆಲ್ಲ ವಿನಾಶ ಮಾಡೋನು ಒಬ್ಬ ಬರ್ತಾನೆ ಅಂತ ಹೇಳ್ತಾ ಇದ್ದಾರೆ. ಯಾವ ಬರ್ತಾನೆ ಡೇಟ್ಗಳು ಕೇಳ್ಬಿಡಿ. ಅದಕ್ಕೆ ಅವರು ಮೊದಲೇ ಹೇಳ್ಬಿಟ್ರು, ಈ ಇಯರ್ ಎಲ್ಲೂ ಮೆನ್ಷನ್ ಮಾಡಿಲ್ಲ, ಸಂವತ್ಸರ, ಈ ಗ್ರಹ ಈ ರಾಶಿಗೆ ಎಂಟ್ರಿ ಆದಾಗ ಈ ಥರದ್ದೆಲ್ಲ ಮೆನ್ಷನ್ ಮಾಡಿದಾರಲ್ಲ, ಅಂಥದ್ದು ನಡೆಯುತ್ತೆ. ಗುರು ಮತ್ತೆ ದೇವರನ್ನ ಯಾರು ಅರ್ಥ ಮಾಡ್ಕೊಂಡಿರ್ತಾರೆ ಅಂಥವ್ರು ಒಂದು ಒಳ್ಳೆ ದಾರಿನಲ್ಲಿ ಹೋಗುವಂಥ ಪ್ರಯತ್ನ ಮಾಡ್ತಾರೆ. ಅದನ್ನ ಬಿಟ್ಟು ಅಯ್ಯೋ ಅಂತ ಮೂರ್ಖ ಗುರುಗಳನ್ನ ಚೂಸ್ ಮಾಡಿರ್ತೀವಲ್ಲ, ಅವಾಗ ಅಯ್ಯೋ ಅಂತ ಯೋಚನೆ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ಒಳ್ಳೆ ಗುರು ಯಾರು ಹುಡುಕಿ ಚೂಸ್ ಮಾಡಿ, ಸುಮ್ಮನೆ ಮೂರ್ಖ ಗುರು ಅವರ ಅನುಕೂಲಕ್ಕೋಸ್ಕರ, ಅವರ ದುಡ್ಡಿನ ಹಂಬಲಕ್ಕೋಸ್ಕರ ಗುರುಗಳಾಗಿರೋರು ತುಂಬಾ ಜನ ಇರ್ತಾರೆ. ಅಂಥವ್ರನ್ನ ಚೂಸ್ ಮಾಡೋದಕ್ಕೆ ಹೋಗ್ಬೇಡಿ. ಈಗ ನೋಡಿದೀವಿ, ಕಾಲಿಗೆ ಬೀಳಿ ಅಂತಾರೆ, ಮೈ ಮೇಲೆ 2-2 ಕೆಜಿ ಗೋಲ್ಡ್ ಹಾಕೊಂಡು ಓಡಾಡ್ತಾರೆ, ಅಂಥವ್ರ ಕಾಲಿಗೆ ಬಿದ್ದು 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 ನಮಸ್ಕಾರ ಮಾಡ್ತೀರಾ. ನಿಜವಾಗ್ಲೂ ಆ ಗುರು ಸರಿಯಾದ ದಾರಿ ತೋರಿಸ್ತಾ ಇದನ್ನ ಒಂದ್ಸಲ ಯೋಚನೆ ಮಾಡಿ, ಅದು ನಿಮಗೆ ಬಿಟ್ಟಿದ್ದು ಅಂತಾನೆ ಇವರು ಹೇಳಿರೋದು. ಇನ್ನ 3 ಕೋಟಿ ವಿವಾಹಿತ ಮಹಿಳೆಯರ ಶಾಪ ಶೀಘ್ರದಲ್ಲಿ ಸಂಭವಿಸುತ್ತೆ. ಸುಮಾರು 3 ಕೋಟಿ ಜನ ಮಹಿಳೆಯರು ಮದುವೆ ಆಗಿರ್ತಾರೆ. ಅಯ್ಯೋ ಈ ಲೈಫ್ ಯಾಕೆ ಬೇಕು ಅಂತ ಅನ್ನಿಸ್ಬಿಟ್ಟಿರುತ್ತೆ. ಅಂತ ಮಹಿಳೆಯರ ಶಾಪ ಭೂಮಿ ಮೇಲೆ ಈಗ ಸಂಭವಿಸುವಂತ ಕಾಲ ಬಂದಿದೆ. ಇನ್ನ ರೇವತಿ ಕನ್ಯೆಯೊಂದಿಗೆ ಅಂತ ಒಂದು ಪದ ಬರೀತಾರೆ. ರೇವತಿ ನಕ್ಷತ್ರ ಇರಬಹುದು. ಆ ಸಮಯದಲ್ಲಿ 3 ಕೋಟಿ ಜನ ದೇವದೂತರು ಬರ್ತಾರೆ ಭೂಮಿ ಮೇಲಕ್ಕೆ ಅಂತ ತಿಳಿಸಿದ್ದಾರೆ. ಯಾವ ಕಡೆಯಿಂದ ಬರ್ತಾರೆ ನಾವು ಅದನ್ನ ಹೇಳೋದಕ್ಕೂ ಆಗೋದಿಲ್ಲ. ಕೆಲವೊಬ್ರು ಶಂಬಾಲದಿಂದ ಬರ್ತಾರೆ, ದೊಡ್ಡ ಸೇನೆ ಇದೆ ಅಂತ ಹೇಳ್ತೀರಾ. ಇನ್ನ ಕೆಲವೊಬ್ರು ಲೆಕ್ಕಾಚಾರ ಪ್ರಕಾರ ಭೂಮಿ ಮೇಲೆ 1,44,000 ಜನ ಕಲ್ಕಿ ಫಾಲೋವರ್ಸ್ ಇದ್ದಾರೆ. ಅವರು ಕೂಡ ಎಲ್ಲ ಈ ಒಳ್ಳೇದನ್ನ ಫಾಲೋ ಮಾಡಬೇಕು ಅಂತ ಇರೋರ್ನ ಅವ್ರನ್ನೆಲ್ಲ ಸಂಘಟಿಸ್ತಾರೆ. ಅವರೆಲ್ಲ ಸೇರಿ 3 ಕೋಟಿ ಜನ ಆದರೂ ಆಗ್ಬೋದು. ಅಂಥವರೆಲ್ಲ ಸೇರಿಕೊಂಡು ದೇವದೂತರು ಅಂತಾನೆ ಕರೆದಿದ್ದಾರೆ ಅವ್ರನ್ನ. ಯಾರು ಇದನ್ನೆಲ್ಲ ನಂಬ್ತಾರೆ ಅವ್ರನ್ನ ದೇವದೂತರು ಅಂತ ಹೇಳ್ತಾರೆ. ಅಂಥವರೆಲ್ಲ ಸೇರ್ಕೊಂಡು ಧರ್ಮ ಮಾರ್ಗನ ಪ್ರಚಾರ ಮಾಡೋದಕ್ಕೆ ಹೋಗ್ತಾರೆ. ಪ್ಲಸ್ ಒಳ್ಳೆಯವ್ರನ್ನ ಕಾಪಾಡುವಂಥ ಕೆಲಸ ಮಾಡ್ತಾನೆ ಇರ್ತಾರೆ. ಇನ್ನು ಹಂಪೆಯಲ್ಲಿ ಹನುಮಂತರಾಯ ಬೀದಿ ಬೀದಿಗಳಲ್ಲಿ ಕೂಗುತ್ತಾನೆ. ಯಾವ ಹನುಮಂತರಾಯ? ನಾವೀಗ ಕೋತಿಗಳನ್ನು ಹನುಮಂತ ಅಂತ ಪೂಜೆ ಮಾಡ್ತೀವಿ ಕೆಲವೊಂದು ಸಲ. ಇಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಏಕೆ ಅಂದರೆ ಪ್ರಕೃತಿನಲ್ಲಿ ವಿಕೋಪಗಳಾಗುವಾಗ ಇಲ್ಲ ಕೆಟ್ಟದಾಗುವಾಗ ಪ್ರಾಣಿಗಳಿಗೆ ಫಸ್ಟ್ ಗೊತ್ತಾಗುತ್ತೆ ಅಂತಾರೆ. ಪ್ರಾಣಿಗಳು ಅರ್ಚ್ಕೊಂಡು ಓಡೋದಕ್ಕೆ ಶುರು ಮಾಡ್ತವೆ. ಅಂಥದ್ದೇನಾದರೂ ಹಂಪೆನಲ್ಲಿ ಸಂಭವಿಸುತ್ತಾ? ಬೀದಿ ಬೀದಿಗಳಲ್ಲಿ ಹನುಮಂತರಾಯ ಕೂಗುತ್ತಾ ಓಡ್ತಾನೆ. ಆ ಕೂಗಿಗೆ ಮಹಾನಂದಿಯ ಮೂಲೆಯಲ್ಲಿ ಜನರು ಬಂದು ಬಚ್ಚಿಟ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಆದರೂ ಕೂಡ ಜನ ತರಗೆಲೆಗಳಂತೆ ಉದುರು ಹೋಗ್ತಾರೆ. ಇನ್ನೊಂದು ಲಾಸ್ಟ್ ಒಂದು ಪ್ರೋಗ್ರಾಮಲ್ಲಿ ನಿಮಗೆ ತಿಳಿಸಿದ್ದೆ, ಆಕಾಶದಿಂದ ಆಕಾರ ಇಲ್ಲದೆ ಇರುವಂಥ ವ್ಯಕ್ತಿಗಳು ಬರ್ತಾರೆ, ಅವರು ಭೂಮಿಯಲ್ಲಿ ಯುದ್ಧನ ಸಾರ್ತಾರೆ ಅಂತ ತಿಳಿಸಿದ್ದೆ. ಆ ಯುದ್ಧ ಸಾರುವಾಗಲೂ ಜನ ಹೆದರ್ಕೊಂಡು ಓಡ್ತಾ ಇರ್ತಾರೆ. ಬಟ್ ಆದರೆ ಕೆಲವೊಂದು ಸಲ ಅವ್ರನ್ನ ಬದುಕಿಸೋ ಪ್ರಯತ್ನ ಯಾರು ಕೂಡ ಮಾಡೋದಕ್ಕಾಗೋದಿಲ್ಲ. ಒಳ್ಳೆಯವ್ರನ್ನ ಬದುಕಿಸೋ ಪ್ರಯತ್ನ ಮಾಡುತ್ತಾ ಇರ್ತಾರೆ, ಇಲ್ಲ ಆ ಮಾರ್ಗಗಳು ಸೃಷ್ಟಿ ಆಗ್ಬಿಡುತ್ತೇನೋ. ಈ ಇಂಗ್ಲೀಷ್ ಫಿಲಮ್ಗಳೆಲ್ಲ ಬರ್ತವೆ, ಏಲಿಯನ್ಸ್ ಅಟ್ಯಾಕ್ ಆಗುತ್ತೆ, ಅದರಲ್ಲಿ ಕೆಲವೊಬ್ರು ಮಾತ್ರ ಉಳ್ಕೊಳ್ತಾರೆ, ಇನ್ನು ಎಷ್ಟೋ ಜನ ಪೂರ್ತಿಯಾಗಿ ನಾಶ ಆಗೋಗ್ತಾರೆ ಅಂತ ಎಷ್ಟೋ ಫಿಲಮ್ಗಳು, ಫ್ರಿಕ್ಷನ್ ಮೂವೀಸ್ ನೋಡಿರ್ತೀವಿ.
ಅದರಲ್ಲಿ ಯಾವುದೂ ಆಧಾರ ಇಲ್ಲದೆ ಮಾಡಿರೋದಿಲ್ಲ. ಎಲ್ಲದೂ ಒಂದು ಆಧಾರ ಇಲ್ಲ, ಫ್ಯೂಚರ್ ಪ್ರಿಡಿಕ್ಷನ್ ಇಲ್ಲ, ಈ ಥರ ನಡೆದಿರುವಂಥ ಇನ್ಸಿಡೆಂಟ್ ಇಲ್ಲ, ಯಾವುದೋ ಒಂದು ಪುರಾಣ ಇಟ್ಕೊಂಡು ಅವರು ಆ ಕಥೆಗಳನ್ನ ಮಾಡಿರ್ತಾರೆ. ನಮಗೀಗ ಹೇಗೆ ನಾವು ಮಹಾಭಾರತ, ರಾಮಾಯಣ ಅಂತ ನಂಬ್ತೀವೋ, ಅಲ್ಲೂ ಕೂಡ ಬೈಬಲ್ಲು, ಇನ್ನು ಬೇರೆ ಬೇರೆ ಪುರಾಣಗಳಿದೆ. ಎಲ್ಲ ಕತೆಗಳು, ಸಿನಿಮಾ ಕತೆಗಳಾಗ್ಬೋದು, ಇಲ್ಲ ಬೇರೆ ಬೇರೆ ಕತೆಗಳಾಗ್ಬೋದು, ಎಲ್ಲ ಕೂಡ ಜೀವನ ಶೈಲಿ ಮೇಲೆ ಆಧಾರ ಇರುತ್ತೆ. ಇಲ್ಲ ಹಿಂದೆ ಆಗಿರೋದು, ಇಲ್ಲ ಮುಂದೆ ಆಗುವಂಥದ್ದು, ಎಲ್ಲ ಪುರಾಣಗಳ ಆಧಾರದ ಮೇಲೆ ನಡೆದಿರುವಂಥ ಕತೆಗಳು. ಯಾವುದೂ ಕೂಡ ಕಟ್ಟುಕತೆ ಅಂತ ನಾವು ಅನ್ಕೋಬೋದು, ಬಟ್ ಅದಕ್ಕೆ ಒಂದಲ್ಲ ಒಂದು ಲಿಂಕ್ ಅನ್ನೋದು ಇದ್ದೇ ಇರುತ್ತೆ. ಅಷ್ಟು ಮಾತ್ರ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಈ ಥರ ಸಂಗತಿಗಳು ನಮ್ಮ ಸುತ್ತಮುತ್ತ ನಡೀತಾನೆ ಇರುತ್ತೆ. ಇಂಥ ವಿಷಯಗಳನ್ನ ನಿಮ್ಗೆ ತಿಳಿಸೋ ಪ್ರಯತ್ನ ನಾವು ಮಾಡ್ತಾನೆ ಇರ್ತೀವಿ. ನಂಬೋರು ನಂಬೋದು, ಬಿಡೋರು ಬಿಡ್ಬೋದು. ಏಕೆ ಅಂದರೆ ಎಲ್ಲರನ್ನೂ ನಂಬಿಸೋದಕ್ಕೆ ಕಷ್ಟ ಆಗುತ್ತೆ. ಬಟ್ ಆದರೆ ನಂಬದವ್ರಿಗೆ ಒಳ್ಳೇದಾಗುತ್ತೆ ಅಂತ ಮಾತ್ರ ನಾವು ಒಂದು ಒಳ್ಳೆ ರೀತಿಯಲ್ಲಿ ತಿಳಿಸ್ಬೋದು. ಇನ್ನು ಇದೇ ರೀತಿ ಎಷ್ಟೋ ವಿಷಯಗಳಿದೆ, ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.